ನಮ್ಗೆ ಇವತ್ತು ದೊಡ್ಡ ಮಂಡಿ ಬಿಸಿ ಆಯ್ತು. ಈಗ ನೀವು ಎಂತ ಕೇಳಿ ಅದಕ್ಕಲ್ಲ, ಇದು ನಾವು ಕುಂದಾಪುರದಲ್ಲಿ ಇತ್ತು, ಇಲ್ಲಿ ಬೆಂಗಳೂರಲ್ಲಿ ಇತ್ತು, ನಮಗೆ ತಲೆ ಬಿಸಿ ಆಯ್ತು ಈಗ. ಅಷ್ಟು ಚಂದ ಇತ್ತು ಈ ಒಂದು ಕುಂದಾಪುರ ಕನ್ನಡ ಹಬ್ಬ. ಜೈ ಕುಂದಾಪುರ ಕನ್ನಡ ಹಬ್ಬ.
ಕುಂದಾಪುರ ಭಾಷೆ ಅಲ್ಲ, ಇದೊಂದು ಬದುಕು ಅನ್ನುವಂಥ ಒಂದು ಅಡಿಯಲ್ಲಿ ನಾವು ಎಲ್ಲರೂ ಸೇರಿ ಕುಂದಾಪುರ ಭಾಗದ ಪ್ರತಿಯೊಬ್ಬರು ಸೇರಿ ಒಂದು ವಿಜೃಂಭಣೆಯನ್ನು ಮಾಡ್ತಾ ಇತ್ತು. ಇಲ್ಲಿ ಒಂದು ಎರಡು ಅಂತಿಲ್ಲ, ಎಲ್ಲ ಕುಂದಾಪುರ ನಮ್ಮ ಆಚಾರ ವಿಚಾರ ಹಿಂದಿನ ಕಾಲದಿಂದ ದೈನಂದಿನ ಜೀವನ. ಹಿಂದಿನ ಕಾಲದಲ್ಲಿ ಎಷ್ಟೋ ಮಕ್ಕಳಿಗೆ ಗೊತ್ತಿಲ್ಲ ಬೆಂಗಳೂರು ಬದಿ ಆಯ್ಕಂಡ ಅಲ್ಲಿ ನಮ್ದು ಹಿಂದಿನ ಸಂಸ್ಕೃತಿ ಏನು, ಆಚಾರ ಏನು, ವಿಚಾರ ಏನು ಕೆಲವರಿಗೆ ಗೊತ್ತಿಲ್ಲ. ಮೀನ್ ಮಂಡಿ ಯಾವ ರೀತಿ ಎಲ್ಲ ಮೀನ್ ಮಂಡಿ ಇರುತ್ತೆ, ಮೊಳಿ ಚಿಪ್ಪು ಯಾವ್ದೆಲ್ಲ ಇರುತ್ತೆ, ಮತ್ತು ಕುಂದಾಪುರಗೆ ಯಾವ ರೀತಿ ಇಡ್ಲಿ, ಕೊಟ್ಟಿ, ಮತ್ತು ವಿವಿಧ ಬಗೆಯ ತಿಂಡಿ ಯಾವ್ದು ಒಂದಿತ್ತು ಒಂದಿಲ್ಲ ನಮ್ದಿಲ್ಲ. ಜಿಲೇಬಿ, ಮುರ್ಕ ಎಂತ ಇತ್ತು ಎಂತ ಇಲ್ಲ. ಮೊದಲೆಲ್ಲ ಜಾತ್ರೆಗೆ ಹೋದ್ರೆ, ಹಬ್ಬಕ್ಕೆ ಹೋದ್ರೆ ಮಾತ್ರ ನಿಮ್ಗೆ ವರ್ಷಕ್ಕೆ ಒಂದ್ಸತಿ ಹಬ್ಬಕ್ಕೆ ಹೋದ್ರೆ ಸಂಕ್ರಾಂತಿ ಹಬ್ಬ, ದೇಯ್ದ ಮನಿ ಹಬ್ಬ, ಗೆಂಡ ಸೇವೆ, ಅದು ಇದು ಎಂತಕ್ಕೆ ಹೋದ್ರೆ ಮಾತ್ರ ಮಕ್ಳಿಗೆ ನೆನಪಿರುತ್ತೆ. ಈಗ ಒಂದು ಅವಕಾಶ ಅಂದ್ರೆ ಇದೊಂದು ಸುಧ ಸುವರ್ಣ ಅವಕಾಶ. ಬೆಂಗಳೂರು ಭಾಗದಲ್ಲಿರುವ ಪ್ರತಿಯೊಬ್ಬರು ಮಕ್ಳು ಕರ್ಕ ಬರ್ಕ ಇದು ಬಂದು ವರ್ಷಕ್ಕೆ ಒಂದ್ಸತಿ ನೋಡೋದು. ನಮ್ಮ ಊರಾಗೆ ಹೋಯ್ದಿರೋಡ್ಲ, ಇಲ್ಲೇ ಕುಂದಾಪುರ ನಂದು ಹಾಗೆ ಇತ್ತು. ಎಷ್ಟು ಒಂದು ವಿವಿಧ ಬಗೆದ ನೂರೊಂದು ತಿಂಡಿ ತಿನಿಸು, ಆಚಾರ ವಿಚಾರ, ಸಂಸ್ಕೃತಿ ಎಲ್ಲ ನಮ್ಮಲ್ಲಿ ನೋಡುವಂಥ ಅವಕಾಶ. ಇದೊಂದು ಸುವರ್ಣ ಅವಕಾಶ. ಇದೊಂದು ಭಾಷೆಯಲ್ಲ ಬದುಕು. ಈಗ ಕುಂದಾಪುರ ಕನ್ನಡ ಮೊದಲೆಲ್ಲ ಒಂದು ಹತ್ತು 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 ವರ್ಷ ಹಿಂದೆ ಕುಂದಾಪುರ ಕನ್ನಡ ಮಾತಾಡ್ತಾರೆ ಅಂದ್ರೆ ಒಂದ್ ರೀತಿ ಅಸಹ್ಯ ನೋಡ್ತಾರೆ. ಆದ್ರೆ ಕುಂದಾಪುರ ಕನ್ನಡ ಅಂದ್ರೆ ಕುಂದಾಪುರೇ ಮಾತಾಡುತ್ತಾರೆ. ಬೆಂಗಳೂರಿಂದ ಬಂದು ಒಂದು ಆರು ತಿಂಗಳು ಐಕಂಡು ಊರಿಗೆ ಹೋದ ಕೂಡ ಕುಂದಾಪುರ ಕನ್ನಡ ಬರ್ತಿಲ್ಲ, ಬೆಂಗಳೂರು ಭಾಷೆ ಮಾತಾಡ್ತಾರೆ. ಆದ್ರೆ ಈಗ ಇಲ್ಲಿ ಅಲ್ಲಿದ್ದರ್ಕಿಂತ ಹೆಚ್ಚಾಗಿ ಬೆಂಗಳೂರಾಗಿದ್ದರು ಕುಂದಾಪುರ ಕನ್ನಡ ಮಾತಾಡ್ತಾರೆ, ಕುಂದಾಪುರ ಭಾಷೆ ಮಾತಾಡ್ತಾರೆ. ಅದಕ್ಕೊಂದು ನಮ್ದು ಹೆಮ್ಮೆ ಪ್ರತೀಕ. ನಮ್ಗೆ ಎಷ್ಟು ಖುಷಿ ಕುಂದಾಪುರ ಮಾತಾಡೋಕೆ. ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆ ಉಳಿಸ್ಕೊಂಡು ಹೋಗುವಂತ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ನಮ್ಮ ಬೈಂದೂರು ಮತ್ತು ಬೆ ಕುಂದಾಪುರ ಕನ್ನಡ ಮಾತಾಡುವಂತ ಎಲ್ಲರೂ ಬೆಂಗಳೂರಲ್ಲಿ ಇರುವವರು ಒಂದೊಂದು ಸೇತುವೆ ಕಂಡಾಗೆ ಆ ಸೇತುವೆಯಿಂದ ಬೇರ್ಪಡಿಸಿಂದ ಅಲ್ಲಿರುವ ಜನರ ಭಾವನೆಗಳಿಗೆ ನಾವು ಬೆರ್ತು ಅವ್ರ ಅಭಿವೃದ್ಧಿಗೆ ನಮ್ಮ ಅಭಿವೃದ್ಧಿಗೆ ಎಲ್ಲರೂ ಒಂದು ಸುವರ್ಣ ಅವಕಾಶ. ಇಂಥ ಒಂದು ಅವಕಾಶ ಕಲ್ಪಿಸಿದ ಎಲ್ಲರಿಗೂ ಧನ್ಯವಾದಗಳು.